ನಮಸ್ಕಾರ. K R T E T ಪರೀಕ್ಷೆಗೆ ಇನ್ನು ಉಳಿದಿರೋದು ಕೆಲವೇ ಕೆಲವು ದಿನಗಳು. ಇಷ್ಟು ಕಡಿಮೆ ಟೈಮಲ್ಲಿ ಪರೀಕ್ಷೆ ಪಾಸ್ ಮಾಡೋದು ಹೇಗೆ ಅನ್ನೋ ಚಿಂತೆ ಎಲ್ಲರನ್ನೂ ಕಾಡ್ತಾ ಇರುತ್ತೆ. ಅದಕ್ಕಾಗೆ ಮುಂದಿನ ನಲವತ್ತೇಳು ದಿನಗಳಲ್ಲಿ ಹೇಗೆ ತಯಾರಿ ನಡೆಸಬೇಕು ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ಸ್ಟ್ರಾಟಜಿಕ್ ಪ್ಲಾನ್ನೊಂದಿಗೆ ಬಂದಿದ್ದೇವೆ. ಹಾಗಾದ್ರೆ ಬನ್ನಿ, ನೇರವಾಗಿ ವಿಷಯಕ್ಕೆ ಹೋಗೋಣ. ಸರಿ, ಎಲ್ಲರ ತಲೆಯಲ್ಲೂ ಓಡ್ತಿರುವ ಮೊದಲನೇ ಪ್ರಶ್ನೆ ಅಂದ್ರೆ, ಕೇವಲ ನಲವತ್ತೇಳು ದಿನಗಳಲ್ಲಿ K A R T E T ಪರೀಕ್ಷೆಯಲ್ಲಿ ತೊಂಬತ್ತಕ್ಕೂ ಹೆಚ್ಚು ಅಂಕಗಳಿಸೋಕಾಗತ್ತಾ? ಇದು ನಿಜವಾಗ್ಲೂ ಸಾಧ್ಯನಾ ಅಂತ. ಕೇಳೋಕೆ ಇದು ಸ್ವಲ್ಪ ಕಷ್ಟ ಅನ್ಸ್ಬೋದು ಅಲ್ವಾ? ಆದ್ರೆ ಒಂದು ಒಳ್ಳೆ ಪ್ಲಾನ್ ಜೊತೆಗೆ ಕೆಲವು ಸ್ಮಾರ್ಟ್ ಟ್ರಿಕ್ಸ್ ಇದ್ರೆ ಇದು ಖಂಡಿತ ಸಾಧ್ಯ. ಅದ್ಹೇಗಂತ ಈಗ ನೋಡೋಣ. ಮೊದಲು ಈ ಪರೀಕ್ಷೆ ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್ ಅಂತ ನೋಡೋಣ. ಯಾಕಂದ್ರೆ ಈ ಟೆಟ್ ಪರೀಕ್ಷೆ ಆದ ತಕ್ಷಣ ನಮ್ಮ ರಾಜ್ಯದಲ್ಲಿ ಸುಮಾರು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ನಡೆಯಲಿದೆ. ಅಬ್ಬಾ, ಅಷ್ಟು ದೊಡ್ಡ ನೇಮಕಾತಿಯಲ್ಲಿ ಭಾಗವಹಿಸೋಕೆ ಈ ಟೆಟ್ ಪಾಸ್ ಮಾಡೋದು ಮೊದಲನೇ ಮೆಟ್ಲು. ಇದು ಕಡ್ಡಾಯ ಕೂಡ. ಹಾಗಾಗಿ ಈ ನಲವತ್ತೇಳು ದಿನಗಳು ನಮ್ಮ ಭವಿಷ್ಯವನ್ನೇ ಬದಲಾಯಿಸಬಲ್ಲ ಒಂದು ಸುವರ್ಣ ಅವಕಾಶ. ಹಾಗಾದ್ರೆ ಈ ಚಾಲೆಂಜನ್ನ ಒಂದು ಅವಕಾಶವಾಗಿ ಬದಲಾಯಿಸೋದು ಹೇಗೆ? ಭಯಪಡುವ ಅಗತ್ಯವೇ ಇಲ್ಲ. ಅದಕ್ಕಾಗಿಯೇ ಒಂದು ಸೈಂಟಿಫಿಕ್ ಆದರೆ ತುಂಬಾನೇ ಸರಳವಾದ ಮಾಸ್ಟರ್ ಪ್ಲಾನ್ ಇಲ್ಲಿದೆ. ಇದನ್ನ ಶಿಸ್ತಿನಿಂದ ಫಾಲೋ ಮಾಡಿದ್ರೆ ಸಾಕು, ಯಶಸ್ಸು ಖಂಡಿತ ನಮ್ದಾಗುತ್ತೆ. ಯಾವುದೇ ಯುದ್ಧವನ್ನ ಗೆಲ್ಲೋಕೆ ಮುಂಚೆ ಆ ಯುದ್ಧ ಭೂಮಿಯನ್ನ, ಅಲ್ಲಿನ ನಿಯಮಗಳನ್ನ, ನಮ್ಮ ಗುರಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಅಲ್ವಾ? ಹಾಗೇ ಮೊದಲು ನಾವು ಕೆಟಿಇಟಿ ಪರೀಕ್ಷೆಯ ಸ್ವರೂಪ ಹೇಗಿರುತ್ತೆ ಅಂತ ತಿಳಿದುಕೊಳ್ಳೋಣ. ಕಾರ್ಟೆಟ್ ಅಂದ್ರೆ ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್. ಹೆಸರೇ ಹೇಳೋ ಹಾಗೆ ಇದು ಟೀಚರ್ ಆಗ್ಬೇಕು ಅಂತ ಅನ್ಕೊಂಡಿರೋರ್ಗೆ ಒಂದು ಕಡ್ಡಾಯ ಅರ್ಹತಾ ಪರೀಕ್ಷೆ. ಇದ್ರಲ್ಲಿ ಪಾಸಾದ್ರೆ ಮಾತ್ರ ಮುಂದಿನ ನೇಮಕಾತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸೋಕೆ ಸಾಧ್ಯವಾಗೋದು. ನೋಡಿ, ನಮ್ಮ ಟಾರ್ಗೆಟ್ ತುಂಬಾನೇ ಕ್ಲಿಯರ್ ಆಗಿದೆ. ಜನರಲ್ ಕ್ಯಾಟಗರಿಯವರಿಗೆ ನೂರೈವತ್ತಕ್ಕೆ ತೊಂಬತ್ತು ಮಾರ್ಕ್ಸ್ ಬೇಕು. ಬೇರೆ ಕ್ಯಾಟಗರಿಯವರಿಗೆ ಎಂಬತ್ಮೂರು ಬಂದ್ರೆ ಸಾಕು. ಆದರೆ ನಾವು ಯಾಕೆ ಎಂಬತ್ಮೂರಕ್ಕೆ ಟಾರ್ಗೆಟ್ ಮಾಡಬೇಕು? ನಮ್ಮ ಈ ಮಾಸ್ಟರ್ ಪ್ಲಾನ್ ಇದೆಯಲ್ಲ, ಇದು ಎಲ್ಲರೂ ಆ ತೊಂಬತ್ತು ಅಂಕಗಳನ್ನೇ ಗುರಿಯಾಗಿಟ್ಕೊಂಡು ಓದೋ ಹಾಗೆ ಡಿಸೈನ್ ಮಾಡಿರೋದು. ಆಗ ಎಲ್ಲರೂ ಒಂದು ಸೇಫ್ ಝೋನಲ್ಲಿರ್ತಾರೆ ಅಲ್ವಾ? ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಗಮನಿಸಬೇಕು. ಅದೇನೆಂದ್ರೆ ಪೇಪರ್ ಒನ್ ಮತ್ತು ಪೇಪರ್ ಟೂ ನಡುವಿನ ವ್ಯತ್ಯಾಸ. ಎರಡರಲ್ಲೂ ಸೈಕಾಲಜಿ ಪ್ರಶ್ನೆಗಳು ಬರುತ್ತೆ. ಆದ್ರೆ ಪೇಪರ್ ಒನ್ರಲ್ಲಿ ಆರರಿಂದ ಹನ್ನೊಂದು ವರ್ಷದ ಮಕ್ಕಳ ಬಗ್ಗೆ ಕೇಳಿದ್ರೆ, ಪೇಪರ್ ಟೂರಲ್ಲಿ ಹನ್ನೊಂದರಿಂದ ಹದಿನಾಲ್ಕು ವರ್ಷದ ಮಕ್ಕಳ ಬಗ್ಗೆ ಕೇಳ್ತಾರೆ. ಈ ಚಿಕ್ಕ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಂಡ್ರೆ ಉತ್ತರ ಕೊಡೋದು ತುಂಬಾನೇ ಸುಲಭ ಆಗುತ್ತೆ. ಸರಿ, ಈಗಿರೋ ಕಡಿಮೆ ಸಮಯದಲ್ಲಿ ಪೂರ್ತಿ ಸಿಲೆಬಸ್ ಓದಿ ಮುಗ್ಸೋಕೆ ಆಗಲ್ಲ. ಹಾಗಾದ್ರೆ ಸ್ಟ್ರಾಟಜಿ ಏನು? ನಮ್ಮ ಸ್ಟ್ರಾಟಜಿಯ ತಿರುಳೇ ಇದು. ಕೇವಲ ಮೂರೇ ಮೂರು ಮುಖ್ಯ ವಿಷಯಗಳ ಮೇಲೆ ಫೋಕಸ್ ಮಾಡಿ ತೊಂಬತ್ತು ಅಂಕಗಳ ಒಂದು ಸ್ಟ್ರಾಂಗ್ ಬುನಾದಿ ಹಾಕೋದು.
ಈ ಸ್ಲೈಡ್ ನಮ್ಮ ಪೂರ್ತಿ ಪ್ಲಾನ್ನ ಹೃದಯ ಇದ್ದ ಹಾಗೆ. ಗಮನ ಇಟ್ಟು ನೋಡಿ, ಮಕ್ಕಳ ಅಭಿವೃದ್ಧಿ ಮತ್ತು ಬೋಧನಾಶಾಸ್ತ್ರ ಅಂದ್ರೆ C D P, language one ಮತ್ತು ಲ್ಯಾಂಗ್ವೇಜ್ ಟೂ, ಈ ಮೂರು ಕಂಪಲ್ಸರಿ ಸಬ್ಜೆಕ್ಟ್ ಸೇರಿಸಿದ್ರೆ ಒಟ್ಟು ತೊಂಬತ್ತು ಅಂಕಗಳು ಆಗುತ್ತೆ. ಅಂದ್ರೆ ನಾವು ಪಾಸ್ ಆಗೋಕೆ ಬೇಕಾದ ಅಷ್ಟು ಮಾರ್ಕ್ಸ್ ಈ ಮೂರು ಸೆಕ್ಷನ್ನಲ್ಲೇ ಇದೆ. ನಾವಿಲ್ಲಿ ನೈಂಟಿಗೆ ನೈಂಟಿ ತೆಗಿಬೇಕು ಅಂತೇನಿಲ್ಲ. ರಿಯಲಿಸ್ಟಿಕ್ ಆಗಿ ಟಾರ್ಗೆಟ್ ಇಟ್ಕೊಳ್ಳೋಣ. ಕನ್ನಡದಲ್ಲಿ ಒಂದು ಇಪ್ಪತ್ತೆಂಟು, ಸೈಕಾಲಜಿಲೊಂದು ಇಪ್ಪತ್ತೆರಡು, ಇಂಗ್ಲೀಷಲ್ಲಿ ಒಂದು ಹದಿನೆಂಟು ಅಂಕಗಳು ಬಂತು ಅಂದ್ರೂ ಆರಾಮಾಗಿ ಎಪ್ಪತ್ತು ಮಾರ್ಕ್ಸ್ ಹತ್ರ ತಲುಪಬಹುದು. ಆಮೇಲೆ ಉಳಿದ ಅರವತ್ತು ಅಂಕಗಳ ಮ್ಯಾಥ್ಸ್ ಅಥವಾ ಸೋಷಿಯಲ್ ಸೈನ್ಸ್ನಿಂದ ಕೇವಲ ಇಪ್ಪತ್ತು ಮಾರ್ಕ್ಸ್ ತೆಗೆದ್ರೂ ಸಾಕು, ತೊಂಬತ್ತರ ಗಡಿಯನ್ನ ಈಸಿಯಾಗಿ ದಾಟಬಹುದು. ಓಕೆ, ಸ್ಟ್ರಾಟಜಿಯಿಂದ ಈಗ ಟ್ಯಾಕ್ಟಿಕ್ಸ್ಗೆ ಬರೋಣ. ಅಂದ್ರೆ ಪರೀಕ್ಷೆ ದಿನ ನಮ್ಮ ಸ್ಕೋರ್ ಹೆಚ್ಚಿಸೋಕೆ ಸಹಾಯ ಮಾಡುವ ಮೂರು ಗೋಲ್ಡನ್ ಹ್ಯಾಕ್ಸ್ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಈ ಮೂರು ಟ್ರಿಕ್ಸ್ ನಮ್ಮ ಯಶಸ್ಸಿನ ಕೀಲಿಕೈ. ಮೊದಲನೆಯದು, ನೆಗೆಟಿವ್ ಮಾರ್ಕಿಂಗ್ ಇಲ್ಲ ಅನ್ನೋದನ್ನ ನಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳೋದು. ಎರಡನೇದು, ಪೂರ್ತಿ ಸಿಲೆಬಸ್ ಓದೋ ಬದಲು ಹಳೇ ಪ್ರಶ್ನೆ ಪತ್ರಿಕೆಗಳನ್ನೇ ಆಧಾರವಾಗಿಟ್ಕೊಂಡು ಓದೋದು. ಮತ್ತು ಮೂರನೇದು, ಮಕ್ಕಳ ಅಭಿವೃದ್ಧಿ ಮತ್ತು ಬೋಧನಾಶಾಸ್ತ್ರ ಅಂದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗೋಜಿ ಅಥವಾ ಸಿಂಪಲ್ ಆಗಿ ಸಿಡಿಪಿ ಸಿಡಿಪಿ ವಿಷಯದ ಮೇಲೆ ಫುಲ್ ಗ್ರಿಪ್ ಸಾಧಿಸೋದು. ಇದೇ ರಿವರ್ಸ್ ಇಂಜಿನಿಯರಿಂಗ್ ಕಾನ್ಸೆಪ್ಟ್. ನಮ್ಮ ಹತ್ರ ಇರೋದು ಕೇವಲ ನಲವತ್ತೇಳು ದಿನಗಳು. ಈ ಸಮಯದಲ್ಲಿ ಪೂರ್ತಿ ಸಿಲೆಬಸ್ ಓದೋದು ಆಗದ ಮಾತು. ಅದಕ್ಕೆ ಸ್ಮಾರ್ಟ್ ಆಗಿ ಯೋಚನೆ ಮಾಡಬೇಕು. ಹಿಂದಿನ ಐದು ವರ್ಷದ ಕ್ವೆಶನ್ ಪೇಪರ್ಸ್ ಅಂದ್ರೆ ಪಿ ವೈ ಕ್ಯೂಗಳನ್ನು ತಗೊಂಡು ಯಾವ ಟಾಪಿಕ್ಕಿಂದ ಪದೇ ಪದೇ ಪ್ರಶ್ನೆಗಳು ಬರ್ತಾ ಇದೆ ಅಂತ ನೋಡ್ಕೊಂಡು ಆ ಟಾಪಿಕ್ಗಳನ್ನು ಮಾತ್ರ ಚೆನ್ನಾಗಿ ಓದ್ಕೋಬೇಕು. KARTET ಪರೀಕ್ಷೆಯಲ್ಲಿ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಇದೆ ಗೊತ್ತಾ? ಅದೇನಂದ್ರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಅಂದ್ರೆ ನೀವು ತಪ್ಪು ಉತ್ತರ ಕೊಟ್ರೆ ಮಾರ್ಕ್ಸ್ ಕಟ್ಟಾಡಲ್ಲ. ಹಾಗಾಗಿ ಒಂದು ವಿಷಯ ತಲೆಲಿಟ್ಕೊಳ್ಳಿ, ನೂರೈವತ್ತು ಪ್ರಶ್ನೆಗಳಿಗೂ ಉತ್ತರ ಹಾಕ್ಲೇಬೇಕು, ಒಂದು ಬಿಡೋ ಹಾಗಿಲ್ಲ. ಒಂದ್ ವೇಳೆ ಉತ್ತರ ಗೊತ್ತೇ ಇಲ್ಲ ಅಂದ್ರೆ ಏನ್ ಮಾಡೋದು? ಸುಮ್ಮನೆ ಬಿಟ್ಟು ಬರೋ ಬದಲು ಗೊತ್ತಿಲ್ಲದ ಎಲ್ಲಾ ಪ್ರಶ್ನೆಗಳಿಗೂ ಯಾವುದಾದ್ರೂ ಒಂದೇ ಆಪ್ಷನ್, ಉದಾಹರಣೆಗೆ ಸಿ ಅಂತಾನೆ ಹಾಕ್ಬಿಡಿ. ಇದರಿಂದ ಒಂದಷ್ಟು ಮಾರ್ಕ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸರಿ, ದೊಡ್ಡ ಗುರಿಯನ್ನ ತಲುಪೋಕೆ ಅದನ್ನ ಸಣ್ಣ ಸಣ್ಣ ದೈನಂದಿನ ಟಾರ್ಗೆಟ್ಗಳಾಗಿ ಒಡೆಯೋಣ. ಖಂಡಿತ ಯಶಸ್ಸು ಬೇಕು ಅಂದ್ರೆ ಮುಂದಿನ ನಲವತ್ತೇಳು ದಿನ ಪ್ರತಿದಿನ ಕನಿಷ್ಠ ಏಳು ಗಂಟೆಗಳ ಕಾಲ ಶಿಸ್ತಿನಿಂದ ಓದ್ಲೇಬೇಕು. ಆ ಏಳು ಗಂಟೆಗಳನ್ನ ಹೇಗೆ ಸ್ಮಾರ್ಟ್ ಆಗಿ ಬಳಸ್ಕೊಳ್ಬೋದು ಅಂತ ನೋಡೋಣ. ಸಮಯವನ್ನ ಈ ರೀತಿ ಭಾಗ ಮಾಡ್ಕೊಳ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಮೈಂಡ್ ಫ್ರೆಶ್ ಇರುತ್ತೆ ಅಲ್ವಾ? ಆವಾಗ ಸ್ವಲ್ಪ ಕಷ್ಟ ಅನ್ಸೋ ಸಿಡಿಪಿ ಸಬ್ಜೆಕ್ಟ್ ಓದೋದು ಒಳ್ಳೇದು. ಮಧ್ಯಾಹ್ನ ಊಟದ ನಂತರ ಲ್ಯಾಂಗ್ವೇಜಸ್ ಮೇಲೆ ಗಮನ ಕೊಡೋಣ. ಸಂಜೆ ಹೊತ್ತಿಗೆ ನಮ್ಮ ಮುಖ್ಯ ವಿಷಯಗಳು ಜೊತೆಗೆ ತುಂಬಾನೇ ಮುಖ್ಯವಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಅನಾಲಿಸಿಸ್ ಮಾಡೋಕಂತಾನೆ ಟೈಮ್ ಇಡಬೇಕು. ಈ ಟೈಮ್ ಟೇಬಲ್ ನಮ್ಮ ಓದಿಗೆ ಒಂದು ಶಿಸ್ತನ್ನ ತಂದುಕೊಡುತ್ತೆ. ಪರೀಕ್ಷೆಯ ಕೊನೆಯ ವಾರ ಅಂದ್ರೆ ಆ ಕೊನೆಯ ಆರು ದಿನಗಳು ತುಂಬಾನೇ ಕ್ರಿಟಿಕಲ್. ಆ ಸಮಯದಲ್ಲಿ ಹೊಸದಾಗಿ ಏನೂ ಓದೋಕ್ ಹೋಗ್ಬಾರ್ದು. ಇದುವರೆಗೆ ಏನು ಓದಿದೀವೋ, ಏನ್ ನೋಟ್ಸ್ ಮಾಡ್ಕೊಂಡಿದೀವೋ ಅದನ್ನೇ ಮತ್ತೆ ಮತ್ತೆ ರಿವೈಸ್ ಮಾಡಬೇಕು. ಜೊತೆಗೆ ಫುಲ್ ಲೆಂತ್ ಮಾಕ್ ಟೆಸ್ಟ್ ಬರೆಯೋ ಮೂಲಕ ಟೈಮ್ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕು. ಇಲ್ಲಿವರೆಗೂ ನಾವು ಚರ್ಚೆ ಮಾಡಿದ ಎಲ್ಲಾ ಟೆಕ್ನಿಕ್ಸ್ ಮತ್ತು ಪ್ಲಾನ್ನ ಸಾರಾಂಶ ಏನು ಅಂತ ಈಗ ನೋಡೋಣ. ಈ ಇಡೀ ಯೋಜನೆಯ ಆತ್ಮ ಇರೋದು ಎಲ್ಲಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹಾಗಾದ್ರೆ ಕೊನೆಯದಾಗಿ ನೆನಪಿಡಬೇಕಾದ ಒಂದು ಮಾತು ಅಂದ್ರೆ, ಈ ನಲವತ್ತೇಳು ದಿನಗಳಲ್ಲಿ ಯಶಸ್ಸು ಸಿಗೋದು ಗಂಟೆಗಟ್ಲೆ ಕೂತು ಎಲ್ಲವನ್ನೂ ಓದೋ ಹಾರ್ಡ್ ವರ್ಕ್ನಿಂದ ಅಲ್ಲ, ಬದಲಾಗಿ ಏನು ಓದಬೇಕು ಮತ್ತು ಮುಖ್ಯವಾಗಿ ಏನನ್ನ ಬಿಡಬೇಕು ಅಂತ ತೀರ್ಮಾನ ಮಾಡೋ ಸ್ಮಾರ್ಟ್ ವರ್ಕ್ನಿಂದ. ಈ ಪ್ಲಾನ್ ಆ ಸ್ಮಾರ್ಟ್ ವರ್ಕ್ ಮಾಡೋಕೆ ಒಂದು ದಾರಿದೀಪ. ಪ್ಲಾನ್ ನಮ್ಮ ಮುಂದಿದೆ, ದಾರಿ ಕೂಡ ಸ್ಪಷ್ಟವಾಗಿದೆ. ಇನ್ನು ನಮಗೆ ಬೇಕಿರೋದು ದೃಢ ಸಂಕಲ್ಪ ಮತ್ತು ಶಿಸ್ತು ಮಾತ್ರ. ಹಾಗಾದ್ರೆ ಈ ನಲವತ್ತೇಳು ದಿನಗಳ ಮಿಷನ್ನ ಇವತ್ತಿನಿಂದಲೇ ಶುರು ಮಾಡಿ ಶಿಕ್ಷಕ ವೃತ್ತಿಯ ಕನಸನ್ನ ನನಸು ಮಾಡ್ಕೊಳ್ಳೋಕೆ ನಾವೆಲ್ಲ ಸಿದ್ಧರಾಗೋಣವೇ?